ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿಕಲಾ ಕಲಾವಿದೆ, ಒಂದು ಪುಟ್ಟ ಕಲಾವಿದೆ. ಅಂದರೆ ಇಂಥ ಪವಿತ್ರವಾದ ಜಾಗಕ್ಕೆ ಬಂದು ಒಂದು ಪುಟ್ಟ ವಿಡಿಯೋ ಮಾಡ್ತಾಯಿದ್ದೀನಿ. ಅಪ್ಪಾಜಿಯವರಿದ್ದಾರೆ, ವಿನೋದ್ ರಾಜಣ್ಣ. ಖುಷಿ ಆಗುತ್ತೆ ಈ ಜಾಗಕ್ಕೆ ಬಂದು ಒಂದು ಒಳ್ಳೆ ವ್ಯಕ್ತಿ ಬಗ್ಗೆ ಒಂದು ಒಳ್ಳೆ ಜಾಗಕ್ಕೆ ಬಂದು ಒಂದು ವಿಡಿಯೋ ಮಾಡೋದಕ್ಕೆ. ಅಪ್ಪಾಜಿ, ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ.
ನಮಸ್ಕಾರ.
ಮೊದಲನೇದಾಗಿ ಅಮ್ಮ ಮತ್ತು ದರ್ಶನ್ ಸರ್ ಅವ್ರ ತಂದೆ, ಆ ಕಡೆ ಸಿನಿಮಾಯಿಂದ ಒಂಚೂರು ಮಾತಾಡೋಣ.
ಅಯ್ಯೋ, ಅವರು ಆ ಕಷ್ಟ ಕಾಲದಲ್ಲಿ ಅಮ್ಮನ ಹತ್ರ ಮಾತಾಡೋರು ಪಾಪ. ಶ್ರೀನಿವಾಸ್ ಅವರು, ತೂಗುದೀಪ್ ಶ್ರೀನಿವಾಸ್ ಅವರು ಮಾತಾಡೋರು, ಯೋಗಕ್ಷೇಮ ವಿಚಾರಿಸೋರು, ಕಷ್ಟ ಸುಖಗಳು ವಿಚಾರಿಸೋರು. ಅಶ್ವಥ್ ಅವರು, ತೂಗುದೀಪ್ ಶ್ರೀನಿವಾಸ್ ಅವರು ಎಷ್ಟು ಚೆನ್ನಾಗಿದೆ ಅದು. ಶ್ರಾವಣ ಬಂತದಲ್ಲಿ ಅಲ್ವಾ ಮಾಡಿರೋದು. ಅಯ್ಯೋ, ಆ ಜಾಗದಲ್ಲಿ ಆ ಸನ್ನಿವೇಶ ನೀವು ನೋಡ್ರಿ, ಅಲ್ಲಿ ಇವ್ರು ಬಂದು ತಿರುಗಿ ರಿಸೀವ್ ಮಾಡ್ತೀನಿ ಅನ್ನುವಂಥ ಒಂದು ರೇಂಜು ಅವ್ರು ಮಾಡಿರೋ ಪರ್ಫಾರ್ಮೆನ್ಸು, ಆ ಎಲ್ಲ ಯೋಚನೆ ಮಾಡಿದಾಗ ಅವರ ಮಗನಾಗಿ ದರ್ಶನ್ ಅವರು ಪ್ರಾರಂಭದ ಚಿತ್ರದ ಮೆಜೆಸ್ಟಿಕ್ ಅಲ್ವಾ ಅವ್ರದ್ದು, ಎಲ್ಲ ಹೀರೋ ಆಗಿ ಮಾಡಿರೋ ಚಿತ್ರ ಮೆಜೆಸ್ಟಿಕ್. ಮೆಜೆಸ್ಟಿಕ್ಕಲ್ಲೇ ಅಷ್ಟು ಮೆಜೆಸ್ಟಿಕ್ ಆಗಿ ಮಾಡಿಬಿಟ್ರು. ನನಗೆ ಅದೊಂದೇ ನನಗೆ ಎಷ್ಟೋ ಸಂತೋಷ ಅಂದರೆ, ಪರವಾಗಿಲ್ಲಪ್ಪ ಈತನಲ್ಲಿ ಆ ಟ್ಯಾಲೆಂಟ್ ಇದೆ. ಟ್ಯಾಲೆಂಟ್ ಅನ್ನುವಂಥದ್ದು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ, ಮುಖಚರಿ ಆತನಿಗೆ ಬದಲಾವಣೆ ಆಗಲಿಲ್ಲ. ಆಮೇಲೆ ಒಂದು ಜನಗಳನ್ನ ಆಕರ್ಷಿಸ್ತಕ್ಕಂಥ ಒಂದು ಭಗವಂತ ಅದು ಕೊಡುವಂಥದ್ದು ಕೆಲವೇ ಜನರಲ್ಲಿ ಕೆಲವೊಬ್ರು ಕೊಟ್ಟಿರ್ತಾರೆ, ಅದನ್ನು ಉಪಯೋಗಿಸ್ಕೊಂಡಿರುವಂಥ ದರ್ಶನ್ ಅವರು. ಆಮೇಲೆ ಎರಡನೇದು, ಎಲ್ಲ ನನಗೆ ಗೊತ್ತು ಅಂತಲೂ ಬಂದಿಲ್ಲ ಪಾಪ ಯಪ್ಪ, ಇರೋದನ್ನು ನಾನು ಹೇಗೆ ಕಲಿತು ನಾನು ಮತ್ತೆ ಮನುಷ್ಯನಾಗಬೇಕು, ನನ್ನ ನಿರ್ಮಾಪಕರನ್ನ ನಾನು ಹೇಗೆ ಉಳಿಸ್ಕೋಬೇಕು, ಕಲಾವಿದರನ್ನ ಹೇಗೆ ಉಳಿಸ್ಕೋ, ಅಷ್ಟ್ರ ಮಧ್ಯೆ ತನಗೆ ಅಯ್ಯೋ ಕಷ್ಟದಲ್ಲಿರೋರ್ನ ನಾನು ಏನಾದರೂ ಮಾಡಿ ನನ್ಗೆ ಮಾಡೋಕ್ಕಾಗತ್ತಾ ಅನ್ನುವಂಥ ಆಲೋಚನೆ ಬಂದಿದ್ದು ದರ್ಶನ್ ಅವ್ರಿಗೆ. ನಾನು ಇವತ್ತು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಪ್ಪ ಒಂದು ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ ಪಾಪ, ಬಡತನದಿಂದ ಕಷ್ಟಪಟ್ಟು ಹಾಲು ಕರೆದು ಲಿಂಟ್ ಬಾಯ್ ಆಗಿದ್ದು ಎಲ್ಲ ಜೀವನ ಈಗ ಈ ಭೂಮಿ ಮೇಲೆ ಎಷ್ಟೆಷ್ಟೆಷ್ಟೋ ಎಷ್ಟೆಷ್ಟೆಷ್ಟೋ ನಡ್ಕೊಂಡು ಹೋಗ್ತಾನೆ ಇದೆ, ನಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೀವಿ. ಎಷ್ಟೆಷ್ಟೆಷ್ಟೋ ನಡ್ಕೊಂಡು ಹೋಗೋದ್ರಲ್ಲಿ ಇಷ್ಟು ಏನು ಇದು ಸರಿಯೋ ತಪ್ಪು ಅಂತ ನಾನು ವಿಶ್ಲೇಷಣೆ ಮಾಡಕ್ಕೆ ಬಂದಿಲ್ಲ. ನಾನು ನನ್ನ ಯೋಚನೆ ಏನಿದೆ ಅಂದರೆ, ಆ ಅಪ್ಪನಿಗೆ ಬಡವ್ರ ಮೇಲೆ ಇದ್ದಿದ್ದ ಕನಿಕರ ಪ್ರೀತಿ ಅದು ನನ್ನ ನನಗೆ ಗೊತ್ತಿದೆ. ನಾನು ಸುಮಾರು ಈಗ ನನಗೀಗ ಅವರು ದರ್ಶನ್ ಅವರು ಕಾರಾಗೃಹದಲ್ಲಿದ್ದಾರೆ, ಆದರೆ ಅವರು ಎಷ್ಟು ಅಭಿಮಾನಿಗಳು ಪಾಪ ಕಷ್ಟದಲ್ಲಿರುವಂಥ ಜನ ನನ್ನ ಮನೆ ಮುಂದೆ ಬಂದು ನಿಂತ್ಕೊಂಡಾಗ ನಾನು ಬೇರೆ ಏನೂ ಮಾಡ್ಕೊಳಕ್ಕಾಗ್ತದೆ, ಫುಡ್ ಕಿಟ್ ಅಂದ್ಬಿಟ್ಟು ನನಗೇನು ಕೊಡೋಕ್ಕಾಗ್ತಿಲ್ಲ. ಯಾಕಂದರೆ ನಾನು ಚಿತ್ರರಂಗದಲ್ಲಿ ನಮ್ಮ ಇದು ಇಲ್ಲ, ಅದು ನಾನು ಹೇಳ್ಕೊಳ್ಳೋಂಥ ಅವಶ್ಯಕತೆಯೂ ಇಲ್ಲ. ಪರಿಸ್ಥಿತಿ ಹೀಗಿದ್ದಾಗ ದರ್ಶನ ಆದರೂ ಇದ್ದಿದ್ರೆ ಸ್ವಲ್ಪ ಬ್ಯಾಲೆನ್ಸ್ ಆಗೋದ ನನಗೆ ಅಂತಂತ ಹೇಳ್ಬಿಟ್ಟು ನಾನು ಎಷ್ಟೋ ಒದ್ದಾಡ್ಬಿಡ್ತೀನಿ. ಕ ನನಗೂ ಕೆಲವು ಟೈಮು ತಿಂಗಳಂದರೆ ಅಮ್ಮ ಒಂದು ಇಲ್ಲಿ ನಿತ್ಯ ಅನ್ನದಾಸೋಹ ಮಾಡ್ತಾರೆ, ರೇಷನ್ ಖರ್ಚು ಎಲ್ಲನೂ ನಾನು ಯೋಚನೆ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ನನಗೆ ನಾನು ಬೇರೆಯವ್ರಿಗೆ ಕೊಡಬೇಕು ಅಂತಂತ ಹೇಳಿದಾಗ ನನಗೆ ಅಂಥ ದುಡ್ಡು ಉಳಿಯಲ್ಲ. ನನಗೆ ನಾನೇನೇ ಇದ್ರೂ ಹೋಗಿ ಬೇರೆ ರಾಜ್ಯದಲ್ಲಿ ಹೋಗಿ ತಮಿಳ್ನಾಡಿನಲ್ಲಿ ಹೋಗಿ ಅಲ್ಲಿ ಏನಾದರೂ ಕಟ್ಟಡ ಕಟ್ಟಿದ್ದನ್ನ ಸೀಲ್ ಮಾಡಿ ಅದನ್ನು ಸ್ವಲ್ಪ ಬ್ಯಾಂಕಲ್ಲಿಟ್ಟು ವ್ಯವಸ್ಥೆ ಮಾಡಿದ್ರೆ ಬಂದಿರೋ ಬಡ್ಡಿನಲ್ಲಿ ಇಷ್ಟು ಜನ ನಾನು ಏನಾಗುತ್ತೋ ನನ್ನ ಕೈಲಿ ನಾನು ಮಾಡ್ತಾಯಿದ್ದೀನಿ. ಅದೇ ರೀತಿ ದರ್ಶನ್ ಅವರು ತನಗೆ ಬಂದಿರುವಂಥ ಹಣದಲ್ಲಿ ತಾನು ನಿಜವಾಗ್ಲೂ ಆ ಒಂದು ಮನೋಸ್ ಮನಸ್ಥಿತಿ ಬರಬೇಕಾದ್ರೆ ಮನುಷ್ಯನಿಗೆ ಆತನಲ್ಲಿಯೇ ಒಂದು ಪರಿವರ್ತನೆ, ಆತನಲ್ಲಿಯೇ ತನಗೆ ತಾನೇ, ಬೇರೆ ಯಾರೂ ಆಗಕ್ಕೆ ಸಾಧ್ಯ ಇಲ್ಲ. ಅವನಿಗಾಗಿದ್ದಕ್ಕೇನೆ ಆತ ಮಾಡಿದ್ದಾನೆ.
ಅಪ್ಪಾಜಿ, ಇನ್ನೊಂದು, ಅವ್ರು ಬರ್ತಡೇ ಆಚರಿಸ್ಕೋಬೇಕಾದ್ರೆ ಎಲ್ಲ ಅವರು ಬೊಕ್ಕೆ ಕೇಕು ಎಲ್ಲ ತರಬೇಡಿ ಅಂತ ಹೇಳ್ತಾ ಇದ್ರು.
ಪಾಪ ಏ ಬನ್ರಿ, ಗೊತ್ತು ಗೊತ್ತು ಗೊತ್ತು.
ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ರು ತರಬೇಡಿ ಅಂತ.
ಅಯ್ಯೋ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಪಟಾಕಿ ಹಚ್ಬೇಡ್ರಿ, ಲಕ್ಷ್ಮೀನ ಸುಡಬೇಡ್ರಿ ಅಂತ ಕೇಳ್ಕೊತೀನಿ ದರ್ಶನ್ ಥರ. ನಿಜವಾಗ್ಲೂ ನಾಲ್ಕು ಜನಕ್ಕೆ ಊಟಕ್ಕೆ ತೆಗೆದಿಡ್ರಿ, ನಾವು ಉಳಿತೀವಿ, ದೇಶ ಉಳಿತದೆ, ಸಾಲಗಾರರಾಗಲ್ಲ ಭಾರತ ದೇಶ. ಸಾಲನ ನಾವು ಹೊಡ್ಕೊಂಡು ಮೇಲೆ ಬಂದ್ಬಿಡ್ತೀವಿ, ನಮ್ಮ ಹತ್ರನೇ ಇದೆ. ಲಕ್ಷ್ಮೀ ಸುಡ ಹಬ್ಬ ಬಂದ್ಬಿಡ್ತು ಅಂತೀನಿ ದೀಪಾವಳಿ ಬಂದರೆ ನಾನು.
ಅಪ್ಪಾಜಿ, ದಿನ ಅವ್ರ ಮನೆ ಬಾಗಿಲಲ್ಲಿ ನೂರಾರು ಜನ ಕಷ್ಟದವ್ರು ನಿಂತಿದ್ರು ಬಾಗಿಲಲ್ಲಿ.
ಪಾಪ ಖಂಡಿತ ಖಂಡಿತ, ನಿಜ ನಿಜ.
ಹಾಸ್ಪಿಟ್ಲು, ಸ್ಕೂಲು, ಎಜುಕೇಷನ್ ಪ್ರತಿಯೊಂದಕ್ಕೂ ಅವ್ರ ಮನೆ ಕಷ್ಟ, ಮತ್ತು ಅಂಗವಿಕಲರು ತುಂಬ ಜನ ನಿಲ್ತಿದ್ರು.
ಹೌದು. ಇಲ್ಲ ರೀ, ನಾನು ಮೊನ್ನೆ ಮಾತಾಡಿದ್ದೀನಿ, ಮಂಗಳಮುಖಿಯವರು ಇಲ್ಲೇ ಬಂದರು. ಆಮೇಲೆ ಸುಮ್ಮನೆ ವಿನೋದ್ ರಾಜ್ಗೆ ದರ್ಶನ್ ಮೇಲೆ ಏನು ಏನಾದರೂ ದುಡ್ಡು ಪ್ರಾಫಿಟ್ ಶೇರಿಂಗ್ ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು,
ಏನು ಪ್ರಾಫಿಟ್ ಇಲ್ಲ, ಏನು ಶೇರಿಂಗು ಇಲ್ಲ. ಶೇರಿಂಗ್ ಮಾಡೋಕ್ಕೆ ಅವ್ರಿಗೇನು ಮೇಲಿಂದ ಸುರಿತಾ ಇಲ್ಲ. ಹಾಗೆ ಅಂಥವ್ರನ್ನ ನಾವು ಹೀಗೆ ಬಾ, ನೀನು ಈ ರೀತಿ ಮಾಡು ಅಂತ ಹೇಳುವಂಥ ಆ ಕಮ್ಯಾಂಡ್ ತಗೊಳ್ಳುವಷ್ಟು ಬುದ್ಧಿನೂ ಆ ಥರ ಮೈಂಡೇ ನಮಗೂ ಬೀಳ್ತಿಲ್ಲ. ಆದರೆ ನನಗೆ ದರ್ಶನ್ ಮೇಲೆ ಒಂದು ಪ್ರೀತಿ. ನನಗೆ ದರ್ಶನ್ ಮೇಲೆ ಯಾಕೆ ಪ್ರೀತಿ ಅಂದರೆ, ತಿರುಗಿನೂ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಮಾತನ್ನ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ತಾಯಿಯವರು ಆರೋಗ್ಯ ಅವ್ರಿಗೆ ಸರಿ ಇರಲಿಲ್ಲ. ನನಗೆ ಜ್ವರ ಬಂದಿದೆ ಅಂತ ಒಂದು ದಿವಸ ಹೋಗಿ ನಾನು ಬಂದು ನನ್ನ ತಾಯಿಯವ್ರಿಗೆ ಮಾತ್ರೆ ಕೊಡೋಕ್ಕೆ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಮನೆಯಲ್ಲಿ, ನಾನೇ ಕೊಡಬೇಕು ಅದನ್ನು. ಆ ಕ್ಯಾನ್ವೆಲ್ಲ ಕೈಲಿ ಹಾಕೊಂಡ್ಬಿಟ್ಟು ನಮ್ಮ ತಾಯಿಯವರಿಗೆ ನಾನು ಮಾತ್ರೆ ಕೊಟ್ಬಿಟ್ಟು ರಿಟರ್ನ್ ಹೋಗಿ ಮಾಡ್ಕೋತಾ ಇದ್ದೆ. ಆ ಬೇಜಾರು, ನನ್ನ ಮಗ ಇವತ್ತು ಬರಲ್ವಾ, ಬರಲ್ಲ ಅಂದರೆ ನಾನು ಕರ್ಕೊಂಡು ಹೋಗಿ ಹಾಸ್ಪಿಟ್ಲಲ್ಲಿ ನನಗೋಸ್ಕರ ಅವರು ಬಂದು ಹಾಸ್ಪಿಟ್ಲ್ ಅಡ್ಮಿಟ್ ಆದರು. ನನ್ನ ಮಗ ಈ ಮನೇಲಿಲ್ಲ ಅಂದರೆ ನಾನು ಇಲ್ಲಿರಲ್ಲ, ನನ್ನ ಕರ್ಕೊಂಡು ಹೋಗಿ ಅಂತಂದೇಳಿ ಬಲವಂತವಾಗಿ ಕರ್ಕೊಂಡು ಹೋಗಿ ಬಂದು ನನ್ನ ಜೊತೆಲಿ ಮಾಡ್ಕೊಂಡಿದ್ರು ನನ್ನ ತಾಯಿ. ಹಾಗೆ ದರ್ಶನ್ ಅವರು ನಾ ಯಾಕೆ ಮಾತು ಹೇಳಿದೆ ಅಂದರೆ, ಈ ಆ ಒಂದು ದುರ್ಘಟನೆ ಅವ್ರಿಗೆ ನಡೆಯುವಂಥ ಪರಿಸ್ಥಿತಿನಲ್ಲಿ ವಾರದಿಂದನೋ ಹತ್ತು ಎಂಟು ದಿವಸದಿಂದನೋ ನಾನು ಮಾತಾಡುವಾಗ ವಾಯ್ಸ್ ಕೇಳಿ, ಯಾಕಣ್ಣ ಒಂಥರ ಇದೆಯಾ ಅಣ್ಣ, ಯಾಕಣ್ಣ ಒಂಥರ ಇದೆಯಾ, ಸರಿ ಇಲ್ಲ ಅಣ್ಣ ನೀನು, ನನಗೇನಾಗಿದೆ ಅಂತ ನನಗೆ ಗೊತ್ತಿಲ್ದಿರೋ ಟೈಮಲ್ಲಿ ಆತನಿಗೆ ನನ್ನ ಬಗ್ಗೆ ಅರ್ಥ ಆಗಿದ್ದನ್ನು ಮಾತ್ರ ನಾನು ಇಲ್ಲಿವರೆಗೂ ನನ್ನ ಹೃದಯದಲ್ಲಿದೆ. ನಾನು ಸುಳ್ಳು ಹೇಳ್ತಾ ಇಲ್ಲ. ಸಾಕು ನಮಗೆ ಒಬ್ಬರು ನಮ್ಮನ್ನು ಯಾಕಣ್ಣ ನೀನು ಒಂಥರ ಇದೆಯಾ, ಆ ಮಾತು ಯಾಕಣ್ಣ ನೀನು ಒಂಥರ ಇದೆಯಾ, ಇನ್ನೂವರೆಗೂ ನನಗೆ ಹೃದಯ ಕೊರಿತದೆ ಅದು. ದರ್ಶನ್ಗೋಸ್ಕರ ಯಾವತ್ತಕ್ಕೆ ನಾನು ನಿಂತ್ಕೋತೀನಿ ನನಗೆ ಗೊತ್ತಿಲ್ಲ. ಆ ಒಂದು ಮಾತು ನನ್ನನ್ನು ಕೇಳಿದವರು ಯಾರೂ ಇಲ್ಲ ರೀ. ಆರೋಗ್ಯವಾಗಿದ್ದೀರಣ್ಣ ನೀವು, ಚೆನ್ನಾಗಿದ್ದೀರಣ್ಣ ಅಂತ ಕೇಳಿದವರು ಆ ಯಪ್ಪನೇ ಕೇಳಿದ್ದು ನಾನು. ಅದು ನನಗೆ ನನ್ನ ಮನಸ್ಸಿಗೆ ಇವತ್ತಿನವರೆಗೂ ನನಗೆ ನೋವು ನೋವು ಇದ್ದೇ ಇದೆ, ಇದ್ದೇ ಇದೆ, ಇದ್ದೇ ಇದೆ ನನಗೆ. ಆ ವ್ಯಕ್ತಿ ಇವತ್ತು ನನ್ನ ಕಣ್ಮುಂದೆ ಓಡಾಡ್ತಾ ಇಲ್ವೇ, ಏನಾದರೂ ಮಾತಾಡಿದ್ರು ಏನ ಅಯ್ಯಯ್ಯೋ, ತುಂಬ ನೋವಾಗುತ್ತೆ.
ಆಗತ್ತಲ್ವಾ? ಆ ಆ ಒಳಗಡೆ ನಾವು ಅಂತೀವಿ, ಆ ಮನುಷ್ಯ ಎಷ್ಟು ಕುಗ್ಗಿರ್ಬೇಕಲ್ವಾ, ಎಷ್ಟು ಕುಗ್ಗಿರ್ಬೇಕಲ್ವಾ, ನೋವು ಆ ಸಂಕಟ ಎಷ್ಟು ಕುಗ್ಗಿರ್ಬೇಕಲ್ವಾ.
ಅಯ್ಯೋ, ನಾನು
ಇದಕ್ಕಿಂತ ಬೇರೆ ಏನಿದೆ ಶಿಕ್ಷೆ ಅಲ್ವಾ? ಮನುಷ್ಯ ಆ ಮನುಷ್ಯ ಕುಗ್ಗೋಗ್ಬಿಟ್ಟಿದ್ದಾರೆ ಆ ನೋವು ಆ ಸಂಕಟ.
ಏನ್ರೇ ಶಿಕ್ಷೆ ಕೊಡಬೇಕು ಪಾಪ ನಮಗೇನಾಗುತ್ತೆ.
ಆ ಎಲ್ಲಿ ನೆಮ್ಮದಿಯಾಗಿರೋಕ್ಕಾಗತ್ತೆ? ಒಂದು ಕಡೆ ಕುಟುಂಬ, ಒಂದು ಕಡೆ ಅಭಿಮಾನ
ತಾಯಿ ಜೊತೆಯಲ್ಲಿ ಮಾತ್ರ ನೆಮ್ಮದಿಯಾಗಿರೋಕ್ಕೆ ಸಾಧ್ಯ.
ಅಲ್ವಾ?
ಅವ್ರ ತಾಯಿ ಜೊತೆ ಇರಬೇಕಾಗಿತ್ತು. ನಾನು ಎಷ್ಟೋ ಸರಿ ಅನ್ಕೋತಾ ಇದ್ದೆ. ನಾನು ವೇದಿಕೆ ಮೇಲೆ ಕೂಡ ಡಿ ಟ್ವೆಂಟಿ ಫೈನಲಲ್ಲಿ ನಿಮ್ಮ.